ಹಾಯ್, ನನ್ನ ಹೆಸರು ಅತಿಶಯ್. ನನಗೆರಡು ಆಸೆ ಇದೆ. ಒಂದು, ನಾನೊಂದು ದೊಡ್ಡ ಮ್ಯೂಸಿಕ್ ಡೈರೆಕ್ಟರ್ ಆಗಬೇಕು. ಇನ್ನೊಂದು ಆಸೆ ಏನಂದರೆ, ನನ್ನ ಎದೆಯೊಳಗೆ ಒಂದು ಫೀಲ್ ಇದೆ. ಆ ಫೀಲ್ಗೆ ಧ್ವನಿಯಾಗೋಳು ನನ್ನ ಹುಡುಗಿಯಾಗಿ ಬರಬೇಕು.
ಸೊ 10 ಸಿನಿಮಾಲಿ ಸಾಕಷ್ಟು ಕುಡ್ದಿರೋದು, ಸಿಗರೇಟ್ ಸೇದಿರೋದು ಮಾಡಿದ್ದೀನಿ. ಬಟ್ ಅದರಲ್ಲಿ ಒಂದು ಆರ್ಕ್ ತೋರಿಸಿದ್ದೀನಿ, ಅದರಿಂದ ಏನು ಕೆಟ್ಟದಾಗುತ್ತೆ, ಅದರಿಂದ ಏನು ಕೆಟ್ಟದಾಗುತ್ತೆ, ಆಮೇಲೆ ಅದನ್ನ ಹೆಂಗೆ ಬಿಡ್ತಾರೆ ಅಂತ ತೋರಿಸಿದ್ದೀನಿ.
ಈ ಕೋಪ ಮಾಡ್ಕೊಳ್ಳೋದು ಅಥವಾ ಆ ರೀತಿ ಎಲ್ಲ ಎಕ್ಸ್ಪ್ರೆಷನ್ ತೋರಿಸ್ಬೋದು, ಅದು ಹಿಂಗೆ ಮಾಡ್ಕೊಳ್ಳಿ ಸರ್ ಈ ರೀತಿ ಎಲ್ಲ ಹೇಳ್ಬೋದು. ಅವೆಲ್ಲ ಬ್ಲ್ಯಾಂಕ್ ಥರ, ಅಂದ್ರೆ ಅವ್ರ ಮೈಂಡಲ್ಲಿ ಓಡ್ತಾ ಇರುತ್ತೆ ಅಷ್ಟೇ.
ಆಮೇಲೆ ಅವ್ರಿಗೂ ಮಣಿರತ್ನಂ ಅವ್ರ ಸಿನಿಮಾ ತುಂಬ ಇಷ್ಟ, ನನಗೂ ತುಂಬ ಇಷ್ಟ. ಅಂದರೆ ಒಂದು ಕಾಮನ್ ಅವರ ತಮಿಳ್ನಾಡು ಅಲ್ಲಿ ಬೆಳೆದಿದ್ದು. ಸೊ ಸಾಕಷ್ಟು ಆ ಸೀನ್ಸ್ಗಳ ಬಗ್ಗೆ ಜಾಸ್ತಿ ಡಿಸ್ಕಸ್ ಮಾಡ್ತಾ ಇದ್ವಿ.
ಮತ್ತು ನಾನು ಅವರು ಕ್ಯಾಶುಯಲ್ ಆಗಿರೋದು ಕೆಲವು ಕಡೆ ನೋಡಿದ್ದೆ ನಾನು. ಈಗ ಅವರು ಮಾಸ್ ಸಿನಿಮಾ ನನಗೆ ಇಷ್ಟ ಅನ್ಬೇಕಾದ್ರೆ ನಂಗೆ ನೆನಪಾಯ್ತು, ತ್ರಿವೇಣಿ ಥಿಯೇಟ್ರಲ್ಲಿ ಬಜರಂಗಿ ಫಿಲಮ್ನ ನಾವಿಬ್ಬರು ಒಟ್ಟಿಗೆ ನೋಡಿದ್ವು. ಅಂದರೆ ಅವ್ರಿಗೆ ಗೊತ್ತಿಲ್ಲ, ನಾನು ಅದು ಬೆಳಗ್ಗೆ 6 ಗಂಟೆ ಶೋ ನೋಡಿದ್ದೆ. ವಿನಯ್ ಸರ್ ಬಂದಿದ್ರು, ನನಗೆ ಅದೆಲ್ಲ ನೆನಪಿದೆ.
ಸುನಿ, ಫಸ್ಟ್ ಟೈಮ್ ನೀವು ಇವ್ರನ್ನೊಟ್ಟಿಗೆ ಕೆಲಸ ಮಾಡ್ತಾ ಇದ್ದೀರಿ,
ವಿನಯ್ ಸರ್
ಎರಡನೇ ಸಾರಿ ವಿನಯ್ ಸಾರಿ.
ಅಲ್ಲ, ವಿನಯ್ ಸರ್
ಈಗ ವಿನಯ್ ಒಟ್ಟಿಗೆ ಕೆಲಸ ಮಾಡುವಾಗ ನಿಮಗೆ ಈ ಹಿಂದಿನ ಸಿನಿಮಾಗಳನ್ನೆಲ್ಲ ಅವ್ರು ನೋಡಿದ್ದೀರಿ ನೀವು. ಎಲ್ಲೋ ಒಂದು ಕಡೆ ವಿನಯನ ತಾಕತ್ತನ್ನು, ಪ್ರತಿಭೆಯನ್ನು ಸರಿಯಾಗಿ ಪೋರ್ಟ್ರೇ ಮಾಡಿಲ್ಲ, ಸರಿಯಾಗಿ ಬಳಸ್ಕೊಂಡಿಲ್ಲ ಅನ್ನೋದು ನಿಮಗೂ ಅದರ ಅಂದಾಜಿತ್ತು ಅಂತ ಅಂದ್ಕೊಳ್ತೇನೆ ನಾನು. ಈ ಕತೆಗೆ ಇಷ್ಟು, ಈ ಕತೆ ಸರಳವಾಗಿದೆ, ಅದರಷ್ಟೇ ಒಬ್ಬ ನಾಯಕನ ಅಭಿವ್ಯಕ್ತಿಯ ಮೇಲೆ ನಿಂತಿದೆ ಇದು. ಎಲ್ಲಾದರೂ ಒಂದು ಚೂರು ವಿನಯನ ಅಭಿವ್ಯಕ್ತಿ ಸ್ವಲ್ಪ ಒಂದು ಸ್ಟೆಪ್ ಕೆಳಗಿಳಿದಿದ್ರು ಈ ಸಿನಿಮಾ ಸೋಲ್ತಿತ್ತು. ಒಂದು ರೀತಿಯ ತಂತಿಯ ಮೇಲಿನ ನಡಿಗೆ ಅದು. ನೀವು ಅದನ್ನು ವಿನಯ್ ಹೇಗೆ ನಿಭಾಯಿಸ್ತಾರೆ, ನಿಭಾಯಿಸಬಹುದಾ ಅಥವಾ ನಾನು ತೆಕ್ಕೋಬಹುದಾ ಅಂತ ಅವರಿಂದ ಅನಿಸಿತ್ತ ನಿಮಗೆ? ಹೇಗೆ ಆ ಪ್ರಥಮ ಚರಣದಲ್ಲಿ ಏನನ್ಸುತ್ತೆ?
ಅಂದರೆ ವಿನಯ್ ಸರ್ ನಾವು ಒಂದಷ್ಟು ಕಡೆ ಮೀಟ್ ಆಗಿದ್ದು, ಮತ್ತು ನಾನು ಥ್ರೂ ಟು ಫಾಲೋ ಮಾಡ್ತಿದ್ದೆ ಅವ್ರನ್ನ.
ಹ್ಞೂ
ಅದು ಬಿಟ್ಟು ಅನಂತು ನುಸ್ರತ್ ಬಂದು ನನ್ನ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಟೀಮೇ ಮಾಡಿದ್ದು.
ಹ್ಞೂ
ಸೊ ಅದು ಥ್ರೂಔಟ್ ಒಂದು ಐಡಿಯಾ ಇತ್ತು. ಮತ್ತು ಅದರಲ್ಲೂ ಒಂದಷ್ಟು ಕಡೆ ಹ್ಯೂಮರು ಈ ರೀತಿ ಪಾತ್ರಗಳಿತ್ತು. ಮತ್ತು 10 ಅಂತ ಒಂದು ಸಿನಿಮಾ ಇತ್ತು. ಅವರು ಆಲ್ಮೋಸ್ಟ್ 15 kg last ಮಾಡಿದರು.
ಹ್ಞೂ
ಆಲ್ಮೋಸ್ಟ್ ಸ್ಕೂಲ್ ಹುಡುಗನ ಥರನೂ ಕಾಣ್ತಾರೆ, ಈ ಕಡೆ ಬಾಕ್ಸರ್ ಆಗಿರ್ತಾರೆ, ಮತ್ತು ಅದರಲ್ಲೂ ಗಡ್ಡ ಬಿಟ್ಕೊಂಡು ಒಂದು ಲೈಫು, ಈ ರೀತಿ ಇವೆಲ್ಲ ಅವರು ಪಾಪ ವೇರಿಯೇಷನ್ನು ಚೇಂಜಸ್ಸು ಇವೆಲ್ಲ ಮಾಡಿಕೊಂಡು ಪ್ರಯತ್ನ ಮಾಡಿದರು ಎಲ್ಲ ಸಿನಿಮಾಗಳಲ್ಲೂ. ಸೊ ಅದು ಕಂಪ್ಲೀಟ್ ಅಬ್ಸರ್ವೇಷನ್ ಇತ್ತು. ಮತ್ತು ನಾನು ಅವರು ಕ್ಯಾಶುಯಲ್ ಆಗಿರೋದು ಕೆಲವು ಕಡೆ ನೋಡಿದ್ದೆ ನಾನು. ಈಗ ಅವರು ಮಾಸ್ ಸಿನಿಮಾ ನನಗೆ ಇಷ್ಟ ಅನ್ಬೇಕಾದ್ರೆ ನಂಗೆ ನೆನಪಾಯ್ತು, ತ್ರಿವೇಣಿ ಥಿಯೇಟ್ರಲ್ಲಿ ಬಜರಂಗಿ ಫಿಲಮ್ನ ನಾವಿಬ್ಬರು ಒಟ್ಟಿಗೆ ನೋಡಿದ್ವು. ಅಂದರೆ ಅವ್ರಿಗೆ ಗೊತ್ತಿಲ್ಲ, ನಾನು ಅದು ಬೆಳಗ್ಗೆ 6 ಗಂಟೆ ಶೋ ನೋಡಿದ್ದೆ. ವಿನಯ್ ಸರ್ ಬಂದಿದ್ರು, ನನಗೆ ಅದೆಲ್ಲ ನೆನಪಿದೆ. ಸೊ ಆರಾಮಾಗಿ ಕೆಲಸ ತೆಗೆಸ್ಬೋದು ಅಂತ ಗೊತ್ತಿತ್ತು. ಸೊ ಸಬ್ಜೆಕ್ಟ್ಗಳು ರೀಡಿಂಗ್ ಆದಮೇಲೆ ವಿನಯ್ ಸರ್ ನಾನು ಒಂದು ದಿವಸ ಇಲ್ಲಿ ಆ ಕಡೆ ಒಂದು ಸಿಟ್ಟಿಂಗ್ ಕೂತ್ಕೊಂಡು ಅಲ್ಲಿ ಇಬ್ಬರು ಜೀವನ್ ಅವರ ಫ್ರೆಂಡ್ ಮನೇಲಿ, ಸೊ ಇಬ್ಬರು ಸಿನಿಮಾ ಬಿಟ್ಟು ಮಾತಾಡ್ಕೊಂಡು ತುಂಬ ಹೊತ್ತು ಊಟ ಮಾಡಿಕೊಂಡು.
ನನ್ನ ಫ್ರೆಂಡ್ ಮನೆ ನಾಲ್ಕು. ಹ್ಞೂ
ಸೊ ಅದಾದ ಮೇಲೆ ಅವ್ರಿಗೆ ಮೇ ಬಿ ನಾನು ನೋಡ್ತಾ ಗೊತ್ತಾಗುತ್ತೆ, ಅಂದರೆ ಇಬ್ಬರು ಒಂದು ಲೆವೆಲ್, ಇಬ್ಬರು ಒಂಚೂರು shy nature first time meet ಆಗ್ಬೇಕಾದ್ರೆ.
ಹೌದೌದು,
ಸೊ ಒಂದು ಓಪನ್ ಆದರೆ ಇಬ್ಬರಲ್ಲೂ ಒಂದು ತುಂಟತನ ಅನ್ನೋ ಇದ್ದೇ ಇದೆ.
ನೀವು ಇಷ್ಟು ಸಿನಿಮಾ ಮಾಡಿದ್ರು ನಿಮ್ಗೆ ಅದು ಸ್ವಲ್ಪ ಜಾಸ್ತಿ ಇದೆ.
ಈ ಕ್ಯಾಮ್ರಾ ಮೈಕ್ ಹಿಡಿದ್ರೆ ನನಗೆ ಸ್ವಲ್ಪ ಈಗಲೂ ಇದಾಗುತ್ತೆ. ಸೊ ಅದಕ್ಕೆ ನಾನು ತೆರೆ ಹಿಂದೆ ತುಂಬ ಕಂಫರ್ಟಬಲ್ ಇರ್ತೀನಿ. ಅದಾದ ಮೇಲೆ ಇಬ್ಬರು ಗೊತ್ತಾಯ್ತು ಹೆಂಗಿದು ಬಿಹೇವ್ ಆಗಬೇಕು ಅಂತ. ಸೊ ಅಲ್ಲಿಂದ ಈಸಿಗೂ ಆಯಿತು. ಬಟ್ ಸರ್ ಅಂದರೆ ಸ್ಟೂಡೆಂಟ್ ಥರನೇ ಇದ್ದರು ಥ್ರೂಔಟ್.
ವಿನಯನ ಬಗ್ಗೆ ಏನು ಹೇಳ್ತೀರಿ?
ಹೆಸ್ರು ಅಷ್ಟೇ ವಿನಯ, ಅವ್ರ ಹೆಸರಲ್ಲೇ ಇದೆ. ಅಂದರೆ ಸ್ಟೂಡೆಂಟ್ ಅವರು, ದೊಡ್ಡ ಮನೆ ಇರ್ಬೋದು ಅದೆಲ್ಲ ನಮ್ಗೆ ಹೋಗ್ಬೇಕಾದ್ರೆ ಎಂಟ್ರಿ ಆಗ್ಬೇಕಾದ್ರೆ ಎಸ್ಪೆಷಲಿ ಇವ್ರದ್ದು ಕತೆ ಡಿಸ್ಕಷನ್ ಮಾಡೋ ರೂಮ್ ಇದೆಯಲ್ಲ, ಅಲ್ಲಿ ಅಣ್ಣವ್ರ ಫೋಟೋ ಇದೆಲ್ಲ ಇದೆಯಲ್ಲ, ಅಲ್ಲೊಂಚೂರು ಎಲ್ಲಿ ಕೂತಿದ್ದೀವಿ ಅಂತ ಒಂಚೂರು ಭಯ ಇರುತ್ತೆ. ಅದು ಬಿಟ್ಟರೆ ಒಳಗಡೆ ತುಂಬ ಕ್ಲೋಸ್ ಫ್ರೆಂಡ್ ಥರ ಅವರು ಟ್ರೀಟ್ ಮಾಡೋದೆಲ್ಲ. ಮತ್ತು ಸ್ಟೂಡೆಂಟ್ ಥರ ಈಗ ಚೇತಕ್ ಕಲ್ತಿದ್ದಿರ್ಬೋದು, ಮ್ಯೂಸಿಕ್ ಕಲ್ತಿದ್ದಿರ್ಬೋದು, ಅಥವಾ ಎವ್ರಿ ಸೀನ್ ರಿಹರ್ಸಲ್ ಮಾಡಿದ್ದಿರ್ಬೋದು, ಒಬ್ಬರು ಸ್ಟೂಡೆಂಟ್ ಅವರು ಅಷ್ಟೇ.
ಅವನು ವಿನಯನಿಂದ ಪಾತ್ರದ ಆ ಇದನ್ನು ತೆಗೆದುಕೊಳ್ಳುವಾಗ ಚಿತ್ರೀಕರಣದ ಸಂದರ್ಭದಲ್ಲಿ ಆರಂಭದ ದಿನಗಳು ಹೇಗಿದ್ವು, ಆಮೇಲೆ ಹೇಗಾಯಿತು?
ಹಾಂ, ಸ್ಟಾರ್ಟಿಂಗು ಒಂಚೂರು ಅಂದರೆ ನನ್ನ ಡೈಲಾಗ್ ಮಾಡ್ಯುಲೇಷನ್ಗೆ ಅಥವಾ ಇದಕ್ಕೆ, ಅಂದರೆ ನಾನು ಯಾವಾಗೂ ನಾನೊಂದು ಥರ ಆ್ಯಕ್ಟಿಂಗ್ ಮಾಡ್ತಿರ್ತೀನಿ, ನನ್ನ ಥರನೇ ಬರಬೇಕು ಅಂತ ನಾನು ಬಯಸಲ್ಲ. ಅವರೊಳಗಡೆ ಏನಿರುತ್ತೆ ಅದೇ ಕೊಡಲಿ ಅನ್ನೋದೇ ನಾನು ಇಷ್ಟಪಡೋದು. ಸೊ ಅದು ಸ್ಟಾರ್ಟಿಂಗ್ ಒಂದು ಸ್ವಲ್ಪ ದಿವಸ ಟೈಮ್ ಹಿಡೀತು ಅಷ್ಟೇ. ಆಮೇಲೆ ಅವರಿಗೆ ಗೊತ್ತಾಗೋಯ್ತು ಇದು ಹಿಂಗೆ ಹೇಳಬೇಕು ಅಂತ.
ಈ ಸಿನಿಮಾದಲ್ಲಿ ವಿನಯನ the best ಅಂತ ಎಲ್ಲೆಲ್ಲಿ ಗುರುತಿಸ್ತೀರಿ ನೀವು?
ಅಫ್ಕೋರ್ಸ್ ಎಲ್ಲರಿಗೂ ಅವರು ಕಾಮಿಡಿ ಮಾಡಿರೋದು ಅಥವಾ ಆಸ್ಪತ್ರೆದು ಅಪ ಅಂದಿರೋದು, ಅಂದರೆ ಜನರ ರಿಯಾಕ್ಷನು ಇದ್ದು ಬಿದ್ದು ನಕ್ಕಿರೋದು,
ಅಂದರೆ ರೈಟರ್ ವೇಯಲ್ಲಿ ಅಭಿವ್ಯಕ್ತಿಯೇ ಹೆಚ್ಚು ನೋಡ್ತಾ ಇರ್ತಾರೆ,
ಆ ರೀತಿ ಎಲ್ಲರಿಗೂ ಜನಕ್ಕೆ ಇಷ್ಟ ಆಗಿರೋದು. ಬಟ್ ನಮಗೆ ತುಂಬ ಇಷ್ಟ ಆಗಿದ್ದು ಆ ಮಧುರ ಹತ್ರ ಮಾತಾಡ್ಬೇಕಾದ್ರೆ ಒಂದು ಸೀನ್ ಬರುತ್ತೆ, ಬ್ರೇಕಪ್ ಆಗೋ ಮುಂಚೆ ಈ ಸಾಂಗ್ ನಾನು ಆಡಿಲ್ಲ ಅಂದಾಗ ನನ್ನ ಎದೆಯಲ್ಲಿ ಒಂದು ಫೀಲ್ ಇದೆ ಅಂತ ಅವ್ರೊಂದು ಹೇಳ್ಬೇಕು ಟೈಮಲ್ಲಿ, ಮತ್ತು ಅವ್ರಿಗೆ ಅವ್ರು ನರೇಟ್ ಮಾಡ್ಕೊಳ್ಳೋ ಟೈಮಲ್ಲಿ, ಆಮೇಲೆ ಲಾಸ್ಟಲ್ಲಿ ರಾಜಸ್ಥಾನಲ್ಲಿ ಅವಳು ಬಟ್ ನೀನು ಅವಳು ಒಪ್ಕೊಂಡು ಇಲ್ಲ ನೀನು ಇಷ್ಟಪಡ್ತಿರೋ ಹುಡುಗಿ ಬೇರೆ ಅಂದಾಗ ಇವ್ರು ಈ ಕಡೆ ಬಂದು ಅಂದರೆ ಏನು ಲೈಫಿನ ಮೇಜರ್ ಡಿಸಿಷನ್ ತೊಗೋಬೇಕಲ್ಲಿ.
ಗೊತ್ತಾಯಿತು.
ಸೊ ಆ ಪಾಯಿಂಟಲ್ಲಿ ಜಾಸ್ತಿ ತೋರ್ಸಂಗಿಲ್ಲ, ಬ್ಲ್ಯಾಂಕ್ ಆಗಿರ್ಬೇಕು ಅವರು. ಅಟ್ the same time ಅವ್ರು ಕತೆ ಹೇಳ್ತಾರೆ. ಅಂದರೆ ನನ್ನ ಆಸೆ ಒಂದಕ್ಕೆ ಎಫರ್ಟ್ ಆಗ್ತಾ ಇದ್ದೀನಿ, ಅದೇನಾಗುತ್ತೆ ಅದು ನನ್ನ ಎಫರ್ಟ್ ಮೇಲೆ ಡಿಪೆಂಡು, ಬಟ್ ಇನ್ನೊಂದಕ್ಕೆ ಲಕ್ ಮೇಲೆ ಡಿಪೆಂಡ್ ಆಗಿದೆ, ಅದು ನನ್ನ ಕೈಲಿಲ್ಲ ಅಂದ್ಬಿಟ್ಟು ಒಂದು ದಮ್ ಹೊಡೆದ್ಬಿಟ್ಟು ಓಕೆ ಅಂತ ಬರ್ತಾರೆ. ಆ ಎಪಿಸೋಡ್ಗಳೆಲ್ಲ ಅಂದರೆ ಈ ಕೋಪ ಮಾಡ್ಕೊಳ್ಳೋದು ಅಥವಾ ಆ ರೀತಿ ಎಲ್ಲ ಎಕ್ಸ್ಪ್ರೆಷನ್ ತೋರಿಸ್ಬೋದು, ಅದು ಹಿಂಗೆ ಮಾಡ್ಕೊಳ್ಳಿ ಸರ್ ಈ ರೀತಿ ಎಲ್ಲ ಹೇಳ್ಬೋದು, ಅವೆಲ್ಲ ಬ್ಲ್ಯಾಂಕ್ ಥರ ಅಂದರೆ ಅವ್ರ ಮೈಂಡಲ್ಲಿ ಓಡ್ತಾ ಇರುತ್ತೆ ಅಷ್ಟೇ, ಫೇಸ್ ಸುಮ್ಮನೆ ಇಟ್ಟಿರ್ಬೇಕು. ಅಲ್ಲೆಲ್ಲ ತುಂಬ ಚೆನ್ನಾಗಿ ಮಾಡಿದ್ರು.
ಕ್ಲೈಮ್ಯಾಕ್ಸು ನಾವು ಅದನ್ನೇನು ಹೇಳಬೇಕಾಗಿಲ್ಲ, ವಿವರಿಸಬೇಕಾಗಿಲ್ಲ. ಆದರೆ ಕ್ಲೈಮ್ಯಾಕ್ಸಿನ ಅಭಿವ್ಯಕ್ತಿ ಬಗ್ಗೆ ನಾನು ಹೇಳೋದು, ಲಾಸ್ಟ್ ಸೀನು ಅಂತಲೇ ಭಾವಿಸೋದಾದರೆ ಬಹಳ ಸಹಜವಾಗಿ ಮಾಡಿದ್ದೀರಿ, ಬಹಳ ಚೆನ್ನಾಗಿ ಮಾಡಿದ್ದೀರಿ.
ಹ್ಞೂ ಹಾಂ
ಅದು ಅಭಿನಯ ಅಂತ ಅನಿಸದೇ ಇದ್ದಷ್ಟು ನನಗಂತೂ ತುಂಬ ಇಷ್ಟವಾದಂಥ ಇದದು ಕ್ಲೈಮ್ಯಾಕ್ಸ್.
ಕ್ಲೈಮ್ಯಾಕ್ಸ್
ಆ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಆಫ್ಟರ್ 6 years ಆದ್ಮೇಲೆ ಬರುತ್ತಲ್ಲ ಅದು.
ಹೌದು ಹೌದು,
ಆಫ್ಟರ್ 6 years ಅದು. ಅದೇ ಆ ಎಕ್ಸ್ಪೀರಿಯನ್ಸ್ ಎಲ್ಲ ಆ್ಯಕ್ಚುಲಿ ಶೂಟ್ ಎಲ್ಲ ಮುಗ್ದು ಎಷ್ಟೋ ದಿನ ಆದಮೇಲೆ
ಮಾಡಿದ್ದು.
ಅದು ಶೂಟ್ ಮಾಡಿದ್ದೊಂದು ಅಟ್ಲೀಸ್ಟ್ ಒಂದು 1 month, 1.5 month
ಆ ಗಡ್ಡ ಎಲ್ಲ ಬಿಟ್ಟು
ಹಾಂ,
ಗಡ್ಡ ಎಲ್ಲ ಬಿಟ್ಟು ಮಾಡಿದ್ದು.
ಗ್ರೋ ಆಗಿ.
ಆಮೇಲೆ ಅವತ್ತು ಎಕ್ಸ್ಪೀರಿಯನ್ಸ್ ಅದೇ ಮೋಸ್ಟ್ಲಿ ನನಗೆ ಆ ಇಡೀ ಜರ್ನಿ, ಆಮೇಲೆ ಅದು ಆ ಕನ್ಫ್ಯೂಷನ್ ಇತ್ತು. ಈಗ ಒಂದ್ಸಲಿ ನಿಮಗೆ ಆ ಸತ್ಯ ಗೊತ್ತಾದಾಗ ಅದಕ್ಕೆ ಹೇಗೆ ರಿಯಾಕ್ಟ್ ಮಾಡಬೇಕು ಅಂತ, ಅದು ಖುಷಿ ಆಗ್ಬೇಕಾ ಇಲ್ಲ ಬೇಜಾರಾಗಬೇಕಾ ಇಲ್ಲ ಎರಡು ಮಿಕ್ಸ್ ಆಗಿ ಬರಬೇಕಾ ಅಂತ ಆ ಕನ್ಫ್ಯೂಷನ್ ತುಂಬ ತಲೆಯಲ್ಲಿತ್ತು. ಮೋಸ್ಟ್ಲಿ ಆ ಕನ್ಫ್ಯೂಷನ್ನೇ ಆಚೆ ಬಂದಿದ್ದು.
ತುಂಬ ಚೆನ್ನಾಗಿದೆ ಅದು, ತುಂಬ ಚೆನ್ನಾಗಿದೆ ಅದು.
ಹೌದೌದು, ನನಗೂ ನಾನು ಫಸ್ಟ್ ಟೈಮ್ DTS ಅಲ್ಲಿ ಹೋದಾಗ ಜುಮ್ ಅಂತ ನನಗೂ.
ಹಾಂ,
ಯಾಕೆಂದ್ರೆ ಹೌದು, ಅದು
ನನಗೆ ಈಗಲೂ ರೋಮಾಂಚನ ಆಗ್ತದೆ. ನೀವು ಈ ಕಥನ ಇದೆಯಲ್ಲ ಸುನಿ, ಅಂಗೈಯಲ್ಲಿ ಬೆಣ್ಣೆ ಇರ್ತದೆ, ಅಂಗೈ ಹುಣ್ಣಿ ಕನ್ನಡಿ ಬೇಕೆಂತಲೂ ಕೇಳ್ತೇವೆ ನಾವು.
ಊರೆಲ್ಲ. ಹಾಂ ಹೌದು.
ಆದರೆ ನಾವು ಅದನ್ನು ಬಾಂಬೆಯಿಂದ ಹಿಡಿದು ರಾಜಸ್ಥಾನದಿಂದ ಹಿಡಿದು ಅಲ್ಲಿವರೆಗೆ ನಮ್ಮನ್ನು ಕೊಂಡೋಗ್ತೀರಿ. ನಿಮಗೆ ಧೈರ್ಯ ಇತ್ತ ಇದು, ಈ ಸಸ್ಪೆನ್ಸನ್ನು ನಾನು ಉಳಿಸ್ಕೊಳ್ತೇನೆ ಅಂತ?
ಅಂದರೆ ನರೇಟ್ ಮಾಡಿದಾಗ ಎಲ್ಲರಿಗೂ ಇಷ್ಟ ಆಗಿತ್ತು. ಎಲ್ಲರಿಗೂ ಕ್ಲೈಮ್ಯಾಕ್ಸ್ ಹೇಳ್ಬೇಕಾದ್ರೆ ಕಣ್ಣಂಚಲ್ಲಿ ನೀರಿತ್ತು. ವಿನಯ್ ಸರ್ಗೂ ಹೇಳ್ಬೇಕಾದ್ರೆ ಫಸ್ಟ್ ಹೇಳಿದಾಗ ಓಕೆ ಇಷ್ಟೇನ ಸಿನಿಮಾ ಅಂತ ಸರ್, ಆಮೇಲೆ ಹಂಗಿದೆ ಅಂತ ಹೇಳಿದಾಗ ಅದೆಲ್ಲರಿಗೂ ವರ್ಕ್ ಆಗಿತ್ತು ಸೆಕೆಂಡ್ ಕ್ಲೈಮ್ಯಾಕ್ಸು. ಸೊ ಒಂದು ಧೈರ್ಯ ಇತ್ತು ಇದೇನಾಗ್ಬೋದು.
ಕರೆಕ್ಟ್. ಅಲ್ಲ, ಅದೇ ಫಸ್ಟ್ not ಹೇಳಿದಾಗ ನಾಟ್ ತುಂಬ ಇದು ಕೇಳೋಕ್ಕೆ ತುಂಬ ಚೆನ್ನಾಗಿದೆ, ಬಟ್ ಅದನ್ನ ಹೆಂಗೆ ಕಥೆಯಲ್ಲಿ ಪ್ರೂವ್ ಮಾಡ್ತೀರಾ ಅಂತ.
ಹಾಂ
ಆಮೇಲೆ ಸುನಿ ಅವ್ರಿಗೆ ಫಸ್ಟ್ ಟೈಮ್ ಒಂದು ಕತೆ ಹೇಳಿದ್ರು, ಅವಾಗ ನನಗೂ ತುಂಬ ಇದು ಹಳೆಯ ಕಾಲದ ಕತೆ ಅಂತ ಹೇಳ್ತು. ಬಟ್ ಅದಾದಮೇಲೆ ತಿರ್ಗಾ 6 months ಆದಮೇಲೆ ಅವ್ರ ಸೀನ್ಗಳನ್ನ ಬರ್ದು ಈ ಕತೆ ಹೇಳಿದಾಗ ತುಂಬ ಚೆನ್ನಾಗೆ ಈಗಿನ ಟೈಮ್ಗೆ ಅದನ್ನ ಹೆಂಗೆ ಮಾಡಿಫೈ ಮಾಡಿದ್ರು, ಅದು ನನಗೆ ತುಂಬ ಇಷ್ಟ ಆಯಿತು. ಸೊ ಆಮೇಲೆ ಅದೇ ಈ ಮೇನ್ ಆ ಹುಕ್ ಪಾಯಿಂಟೇ ತುಂಬ ಇಷ್ಟ ಆಯಿತು. ಅದು ಹೆಂಗೆ ಗೊತ್ತಾಗುತ್ತೆ ಅಂತ ಅದೊಂಥರ ಹೇಳೋಕ್ಕೂ ಆಗಲ್ಲ ಈಗ ಕ್ಲೈಮ್ಯಾಕ್ಸ್.
ಹೌದೌದು.
ಹಾಂ,
ಆಮೇಲೆ ಸ್ವಾತಿಷ್ಠ ನಿಮಗೆ ಚಂದ ಬ್ಲೆಂಡ್ ಆಗಿದ್ದಾಳೆ ಆ ಅಭಿನಯದಲ್ಲಿ, ಅಭಿವ್ಯಕ್ತಿಯಲ್ಲಿ.
ಹ್ಞೂ, ಹೌದು,
ಈಗ ಸಾಮಾನ್ಯ ನಮ್ಮ ಆಫೀಸಿನ ಹುಡುಗರಿಂದ ಹಿಡಿದು ಬೇರೆ ಬೇರೆ ನಾನು ಕೇಳಿದಾಗ ಎಲ್ಲರಿಗೂ ಆ ಇನ್ನೊಂದು ಹುಡುಗಿ ಬಗ್ಗೆ ಸಿಂಗ್, ಅವಳಿಂದ
ಹಾಂ,
ಹ್ಞೂ mallika singh.
Mallika Singh,
Mallika ಸಿಂಗ್ನ ಮೇಲೆ ಹೆಚ್ಚು ಕಾನ್ಸಂಟ್ರೇಟ್ ಮಾಡಿದರು.
ಹೌದು.
ಕರೆಕ್ಟ್, ಎಲ್ಲರೂ
ಅಂದರೆ ಅವಳು ಸ್ವಲ್ಪ ಬ್ಯೂಟಿ ಅಥವಾ ಚಮಕ್ ಈ ಥರ. ಆದರೆ ಆ ನೋಡಿ, ಅದೇ ಹೇಳುದು, ಸಿನಿಮಾದ ಕಥೆ ಮತ್ತು ಸಿನಿಮಾದ ಭಾವನಾತ್ಮಕವಾದಂಥ ಆ ಒಂದು ಗಟ್ಟಿತನ ಅಭಿವ್ಯಕ್ತಿಯಲ್ಲಿ ಸರಿಯಾದ ಪ್ಲೇಸ್ಮೆಂಟ್ ಆದರೆ ಯಾವ ಲೆವೆಲ್ಗೆ ಹೋಗುತ್ತೆ ಅನ್ನೋದಕ್ಕೆ ಅಲ್ಲಿಂದ ಇದ್ದ ಕಾನ್ಸಂಟ್ರೇಷನ್ ಇದ್ದಂಥದ್ದು ಸಿನಿಮಾ ಮುಗಿಯುವಾಗ ಸ್ವಾತಿಷ್ಠನ ಪಾತ್ರವನ್ನೇ ಜನ ಇಷ್ಟಪಡ್ತಾರೆ.
ಹೌದು.
ಅಂದರೆ ಅಷ್ಟು ಗಂಭೀರವಾಗಿರೋದು ಅಭಿವ್ಯಕ್ತಿಗೊಳ್ತದೆ. ಆ ನಿಮ್ಮ ಜೆಲ್ ಚೆನ್ನಾಗಿತ್ತು ಅದು ಹೇಗೆ ಇಬ್ಬರದು ಕಾಂಬಿನೇಷನ್ನು?
ಅಂದರೆ ಅವ್ರು ಮೊದಲಿಂದನೂ ಅವ್ರಿಗೆ ಸಿನಿಮಾ ಅಂದರೆ ತುಂಬ ಇಷ್ಟ. ಅಂದರೆ ಈ ಸಿನಿಮಾ ಬಗ್ಗೆ ಅಂತಲೇ ಸಿನಿಮಾ ಅಂದ್ರೆ ತುಂಬ ಇಷ್ಟ. ಅವ್ರ ಡಿಸ್ಕಷನ್ನೇ ಬರೀ ಸಿನಿಮಾ ಬಗ್ಗೆ, ಒಂದು ಆ್ಯಕ್ಟ್ ಸೀನ್ಗಳ ಬಗ್ಗೆ. ಅವ್ರಿಗೆ ಅವ್ರೇನಂದರೆ ಈ ಥರ ಅವ್ರ ಫೋನಲ್ಲಿ ಮಣಿರತ್ನಮ್ ಅವ್ರದ್ದು ಬ್ಯಾಕ್ಗ್ರೌಂಡ್ ಇದು ಫೋಟೋ ಹಾಕೊಂಡಿರ್ತಾರೆ. ಏನಕ್ಕೆ ಅಂದರೆ ಡೈಲಿ ನೋಡ್ತಾ ನೋಡ್ತಾ ಒಂದಿನ ನಾನು ಇವ್ರ ಜೊತೆ ಕೆಲಸ ಮಾಡ್ತೀನಂತ. ಸೊ ಅವ್ರಿಗೆ ಅಷ್ಟು ಇಷ್ಟ. ಸೊ ಆಮೇಲೆ ಅವ್ರಿಗೂ ಮಣಿರತ್ನಮ್ ಅವ್ರ ಸಿನಿಮಾ ತುಂಬ ಇಷ್ಟ, ನನಗೂ ತುಂಬ ಇಷ್ಟ. ಅಂದರೆ ಒಂದು ಕಾಮನ್ ಅವರ ತಮಿಳ್ನಾಡು ಅಲ್ಲಿ ಬೆಳೆದಿದ್ದು. ಸೊ ಸಾಕಷ್ಟು ಆ ಸೀನ್ಸ್ಗಳ ಬಗ್ಗೆ ಜಾಸ್ತಿ ಡಿಸ್ಕಸ್ ಮಾಡ್ತಾಯಿದ್ವಿ. ಸೊ ಆಮೇಲೆ ಅದಕ್ಕೋಸ್ಕರ ಒಂದು ರ್ಯಾಪೋ ಬೆಳೀತು ಅನಿಸುತ್ತೆ. ಅದಕ್ಕೆ ಅವ್ರ ಜೊತೆ ಸೀನ್ಗಳು ತುಂಬ ಫ್ರೀಯಾಗಿ, ತುಂಬ ನ್ಯಾಚುರಲಾಗಿ, ತುಂಬ ಚೆನ್ನಾಗಿ ಬಂದಿದೆ.
ಸುನಿ, ನೀವು ಈ ಸಿನಿಮಾ ಮಾಡಿ ಫಸ್ಟ್ ಕಾಪಿ ನೋಡುವಾಗ ಈ ಜನ ಇದನ್ನು ಹೇಗೆ ಸ್ವೀಕರಿಸ್ತಾರೆ ಅನ್ನುವಂಥ ಒಂದು ನಿರೀಕ್ಷೆ ಇತ್ತು. ಬಿಡುಗಡೆ ಆದಾಗ ಈ ಸ್ಲೋ ಆಗಿ ಇದು ಪಿಕಪ್ ಆಗ್ತಾ ಇರುವಂಥ ಈ ಸಂದರ್ಭದಲ್ಲಿ ನಿಮಗೆ ಅದು ಏನು ಅನ್ನಿಸ್ತಾ ಇದೆ?
ಖುಷಿ ಇದೆ. ಫಸ್ಟು ಒಂದು ಭಯ ಇದ್ದೇ ಇತ್ತು, ಬಟ್ ಒಂದು ಕಡೆ ಡ್ರೀಮ್ ಇದ್ದೇ ಇರುತ್ತೆ, ಓಕೆ ಇದು ಹಿಟ್ಟಾಗೆ ಆಗುತ್ತೆ ಅನ್ನೋದೇ ವರ್ಕ್ ಮಾಡಿರ್ತೀವಿ. ಸೊ ಒಂದಷ್ಟು ಭಯ ಇತ್ತು ರಿಲೀಸ್ ಡೇಸ್.
ನಿಮಗೆ ಇದರ ಕಟ್ ಮಾಡಿ ಒಂದು ಕೇಳೋದಿದ್ರೆ, ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ ಅಲ್ಮೇಲೆ ಅಥವಾ ಈ ಥರದ ಸಿನಿಮಾ ಇತ್ತಲ್ಲ, ಅದರ ಬಿಡುಗಡೆ ಮೊದಲಿದ್ದ ಮನಸ್ಥಿತಿ ನಿಮ್ಮದು ಏನಿತ್ತು, ಇದ್ರ ಬಗ್ಗೆನೇ?
ಸಿಂಪಲ್ ಆಗಿ ಲವ್ ಸ್ಟೋರಿ ಅಂತೂ ತುಂಬ ಭಯ. ಅದು ಫಸ್ಟ್ ಫಿಲಮ್ ನರ್ವಸ್ನೆಸ್ ಹ್ಯೂಜ್ ಇತ್ತು, but at the same time trailer huge hit ಆಗಿತ್ತು.
ಹಾಂ ಹಾಂ, ಹೌದೌದು ಹೌದು,
ಹಾಂ
ಫಸ್ಟ್ ಡೇನೇ ಒಂದು ಸ್ಟಾರ್ ಮೂವಿ ಥರ ಓಪನಿಂಗ್ ತೊಗೊಂಡಿತ್ತು.
ಆವಾಗಲೇ ಅದು ಸೂಪರ್ ಸಿನಿಮಾ ಸೂಪರ್ ಹಿಟ್ ಅನ್ನುವ ರೀತಿಯಲ್ಲೇ ಅದು.
ಸೊ ಡಿಸ್ಟ್ರಿಬ್ಯೂಟರ್ಸ್ ಎಲ್ಲ ಅವಾಗ ಹೇಳಿದ್ರು ಇರ್ರೆಸ್ಪೆಕ್ಟಿವ್ ರಿಸಲ್ಟ್ ಸಿನಿಮಾ ಸೇಫ್ ಆಗ್ತೀರಾ ಅಂತ.
ಹೌದು ಹೌದು
ಆಮೇಲೆ ಅದು ತುಂಬ ಚಿಕ್ಕ ಬಜೆಟ್ ಇತ್ತು, ಸೊ ಅದೊಂದು ನೆಮ್ಮದಿ ಇತ್ತು, ಆಲ್ರೆಡಿ ಸೇಫ್ ಆಗ್ತಿದ್ದೀವಿ ಅಂತ.
ಹೌದು, ಪ್ರೇಕ್ಷಕರೇ ಅದೇ.
ಬಟ್ ಫಸ್ಟ್ ಫಿಲಮ್ ಆಗಿದ್ರಿಂದ ಹ್ಯೂಜ್ ಭಯ ಇತ್ತು.
ಹೌದು,
ಅಲ್ಮೇಲಮ್ಮ ನನಗೆ ಆಲ್ಮೋಸ್ಟ್ ನಾನು ನೆಗೆಟಿವ್ ಫೀಲಲ್ಲೇ ಇದ್ದೆ, ಇದು ವರ್ಕ್ ಆಗಲ್ಲ ಮೋಸ್ಟ್ಲಿ ಅಂತ. ಯಾಕಂದರೆ ನನಗೆ ಅದಕ್ಕೂ ಮುಂಚೆ ಬಹುಪರ ಕೊಡ್ತಾ ಬಿದ್ದಿತ್ತು. ಸಿಂಪಲ್ ಆಗಿ ಇನ್ನೊಂದು ಲವ್ ಸ್ಟೋರಿ ಅಂದರೆ ಸಿಂಪಲ್ ಆಗಿ ಇನ್ನೊಂದು ಚಿಕ್ಕ ಬಜೆಟ್ ಆಗಿದ್ರೆ ರಿಟರ್ನ್ ಆಗಿದ್ದು, ಬಟ್ ನನ್ನ ಲೆವೆಲಿಗೆ ಅದು ಸಕ್ಸಸ್ ಅಲ್ಲ ಅಂತಲೇ ಟ್ರೀಟ್ ಮಾಡಿದ್ದೆ.
ಎಲ್ಲ ಗೊತ್ತಾಯಿತು ಗೊತ್ತಾಯಿತು ಗೊತ್ತಾಯಿತು
ಅಲ್ಮೇಲಮ್ಮನು ಇನ್ನೂ ಚಿಕ್ಕ ಬಜೆಟಲ್ಲಿ ಮಾಡಿದ್ದೆ ನಾನು. ಸೊ ಆಮೇಲೆ ಹೀರೋ ಹೊಸಬ್ರಿದ್ರು, ನಂದು ಡೌನ್ಫಾಲ್ ಇತ್ತು. ಸೊ ಹೇಗೆ ತಗೊಳುತ್ತೆ ಅಂತ ಗೊತ್ತಿರಲಿಲ್ಲ. ಆಮೇಲೆ ಒಂದಷ್ಟು ಮಿಕ್ಸ್ಡ್ ಒಪಿನಿಯನ್ ಇತ್ತು. ನಾವು ಸ್ಟುಡಿಯೋದಲ್ಲಿ ಮಾಡಬೇಕಾದ್ರೆ ಇಲ್ಲ ಇದರಲ್ಲಿ ಪರ್ಫೆಕ್ಟ್ ಫೈಟ್ ಇಲ್ಲ, ಸಾಂಗ್ ಇಲ್ಲ, ಯಾರು ನೋಡ್ತಾರೆ, ಈ ರೀತಿವೆಲ್ಲ ಒಂದಷ್ಟು ಜನ ಒಪಿನಿಯನ್ ಕೊಟ್ಟಿದ್ರು. ಮತ್ತು ಪ್ರೀಮಿಯರ್ ಶೋ ದಿವಸನೂ ನನಗೆ ಮಿಕ್ಸ್ಡ್ ಒಪಿನಿಯನ್ನೇ ಬಂತು. But at the same time ಎರಡು ಶೋ ಓಪನ್ ಮಾಡಿದ್ದೆ ಅಲ್ಮೇಲಮ್ಮ ಮ್ಯಾಜಿಕ್ ನೋಡಿ. ಒಂದು ಸೆಲೆಬ್ರಿಟಿ ಶೋ ಓಪನ್ ಮಾಡಿದ್ದು, which got mixed opinion. ಕಾಲು ಗಂಟೆ ಡಿಫ್ರೆನ್ಸಲ್ಲಿ ನಾವು ಇದಿತ್ತು, ಇಲ್ಲಿ ಬಂತು.
ಕಾಮನ್ ಆಡಿಯನ್ಸ್ಗೆ.
ನಮ್ಮ ಪುಷ್ಕರ್ ಸರ್ ಎಲ್ಲ ಇಲ್ಲ ಅಷ್ಟು ವರ್ಕ್ ಆಗ್ತಿಲ್ಲ ಅಂತಲೇ ಹೇಳ್ಬಿಟ್ಟು ಹೋದ್ರು ನನಗೆ.
ಹಾಂ
ಸರಿ ಅಂದ್ಬಿಟ್ಟು ಈ ಕಡೆ ಕಾಮನ್ ಆಡಿಯನ್ಸಿಗೆ ಬಂದೆ, ಕ್ಲೈಮ್ಯಾಕ್ಸ್ ಕೇಕೆ ಹಾಕೊಂಡು ನೋಡ್ತಾವ್ರೆ. ರಿವೀಲ್ ಆದಾಗ ಇವನೇ ಅಂತ ಅದ್ರಲ್ಲಿ ರಿವೀಲ್ ಆದಾಗ ಇಲ್ಲ ಆಡಿಯನ್ಸ್ ಎಂಜಾಯ್
ಹಾಂ,
ಇಲ್ಲ, ಆಡಿಯನ್ಸ್ ಎಂಜಾಯ್ ಮಾಡ್ತಾರೆ.
ಮಾಡ್ತಾರೆ. ಮತ್ತು ರಿಷಿ ಸರ್ಗೆ ತುಂಬ ಒಪ್ಪಿತ್ತು, ಇಲ್ಲ ಫಿಲಮ್ ವರ್ಕ್ ಆಗುತ್ತೆ ಅಂತ.
ಮತ್ತು ರಿಷಿ ಸರ್ಗೆ ತುಂಬ ಒಪ್ಪಿತ್ತು, ಇಲ್ಲ ಫಿಲಮ್ ವರ್ಕ್.
ಸೊ ವರ್ಕ್ ಆಯ್ತು ಆ ಫಿಲಮು. ಇದು ಒನ್ಸ್ ಅಗೇನ್ ಯಾವುದೇ ಫಿಲಮ್ ಆದ್ರೂ ಭಯ ಇದ್ದೇ ಇರುತ್ತೆ. ಚಮಕ್ಕು ನನಗೆ ಭಯ ಇದ್ದೇ ಇತ್ತು. ಸೊ ಇದು ಅದೇ ರೀತಿ ಭಯ ಇತ್ತು. ಒನ್ಸ್ ಅಗೇನ್ ನಾನು ವಿನಯ್ ಸರ್ ಒಟ್ಟಿಗೆ ಇದ್ದು ಫಸ್ಟು ಶೋದು ರಿಸಲ್ಟ್ ಬಂದಾಗ ಅವರು ಫಸ್ಟ್ ಹಾಫ್ಗೆ ಒಂದು ಸಲ ಫೋನ್ ಮಾಡಿದ್ರು. ನಾನು ಲೌಡ್ ಸ್ಪೀಕರ್ಗೆ ಹಾಕ್ತೆ, ಏನೇ ಇದ್ರೂ ಗೊತ್ತಾಗಲಿ ಅಂತ ಇಬ್ರಿಗೂ. ಅವ್ರು ತುಂಬ ಎಕ್ಸೈಟಾಗಿ ಮಾತಾಡಿದ್ರು ಫಸ್ಟ್.
ಹಾಂ
ಆಮೇಲೆ ಟೋಟಲ್ ಥಿಯೇಟ್ರ್ ಎಂಜಾಯ್ ಮಾಡ್ತಿದ್ರು ಅವ್ರು. ಮೇನ್ ನನಗೆ ಇಷ್ಟ ಆಯಿತು ಅನ್ನೋದಕ್ಕಿಂತ ಥಿಯೇಟ್ರ್ ತುಂಬ ಎಂಜಾಯ್ ಮಾಡಿದ್ರು. ಎಸ್ಪೆಷಲಿ ಇಂಟ್ರೋಲ್, ಪ್ರೀ ಇಂಟ್ರೋಲ್ ಸೀನ್ಗಳಿದೆಯಲ್ಲ, ಸೆಕೆಂಡ್ ಹಾಫಿಗೆ ತುಂಬ ಕ್ಯೂರಿಯಾಸಿಟಿ ಆಯಿತು ನೋಡ್ತೀವಿ ಅಂತ.
ಹ್ಞೂ
ಆಮೇಲೆ ಕ್ಲೈಮ್ಯಾಕ್ಸ್ ಆದಮೇಲೆ ಅವರು ಸ್ವಲ್ಪ ಅವರು
ಆ ಇಂಟರ್ವ್ಯೂಲ್ಲಿ ಮಾಡಿದರೆ ದಕ್ಕಿಸ್ಕೊಳ್ಬೋದು ಅಂತ ಅನಿಸ್ತಾ ನಿಮಗೆ?
ಈ ಸಿನಿಮಾದ ಬೆಸ್ಟ್ ಪಾಯಿಂಟ್ ಏನಿತ್ತು ಅಂದರೆ, ಸಿನಿಮಾದ ಏನೇ ಫಸ್ಟ್ ಓರೆ ಕೊರೆ ಇದ್ರು ಇಂಟ್ರೋಲ್ ಸೀನ್ ಎಕ್ಸ್ಟ್ರಾಡಿನರಿ ಇತ್ತು ನನಗತ್ತು,
ಹೌದೌದು ಹೌದು.
ಹ್ಞೂ
ಕ್ಲೈಮ್ಯಾಕ್ಸ್ ಎಕ್ಸ್ಟ್ರಾಡಿನರಿ ಇತ್ತು.
ಮತ್ತು ಅದು ಸ್ವಲ್ಪ ಹೊಸತೆ, ಅದು ಆ ಜಾಗವೂ ಹೊಸ್ತು, ಇಲ್ಲಿ ಮಾಡಿದ ಜಾಗ.
ಹಾಂ, ಜಾಗ ವಸ್ತು, ಆ ಸಿಚುವೇಶನ್ಗೆ ಸಿಚುವೇಶನ್ನು ಅವೆಲ್ಲ ಹೊಸ್ತಿತ್ತು.
ಸಿಚುವೇಶನ್. ಹಾಂ
ಮತ್ತು ಕ್ಲೈಮ್ಯಾಕ್ಸು ಅಷ್ಟೇ, ಎಂಥವನೇ ಆದರೂ ಒಂಚೂರು ಎದೆ ಬರ, ಕಣ್ಣಲ್ಲಿ ನೀರು ಮಿನುಗುತ್ತೆ ಅನ್ನೋದು ಗೊತ್ತಿತ್ತು. ಇವೆರಡೂ ವರ್ಕಿಂಗ್ ಪಾಯಿಂಟು. ಜಸ್ಟ್ ಅಲ್ಲಿವರೆಗೂ ಬರೋದು ಅವ್ನ ಟ್ರೀಟ್ಮೆಂಟ್ ಹೇಗಿರುತ್ತೆ ಅನ್ನೋದು ನನಗೊಂದು ಚಾಲೆಂಜಿಂಗ್ ಇತ್ತು ಅಷ್ಟೇ.
ನನಗೆ ವಿನಯ್ ಸ್ವಲ್ಪ ವೈಯಕ್ತಿಕವಾಗಿ ಕೆಲವನ್ನ ನಿಮಗೆ ಕೇಳಬೇಕು ಅಂತಂದರೆ, ರಾಜ್ಕುಮಾರ್ ಅವರು ಈ ಒಂದು ಅಥವಾ ಎರಡು ಸಿನಿಮಾದಲ್ಲಿ, ಅದು ಡೈರೆಕ್ಟ್ ಅಲ್ಲ ಇಂಡೈರೆಕ್ಟಾಗಿ, ದಾರಿ ತಪ್ಪಿದ ಮಗ ಇಂಥದ್ರಲ್ಲಿ ಒಂದು ಶ್ಯಾಡೋದಲ್ಲಿ ಕೆಲವು ಡ್ರಿಂಕಿನ ಒಂದು ಸನ್ನಿವೇಶ ಕಾಣ್ತದೆ.
ಹ್ಞೂ
ನೀವು ಪ್ರಥಮ ಈ ಹಂತದಲ್ಲೇ, ಈಗ ಬೆಳೀತಾ ಇರುವಂಥ ಹಂತದಲ್ಲೇ ಅದೆಲ್ಲದಕ್ಕೂ ಕೈ ಹಾಕಿದ್ದೀರಿ,
ಹ್ಞೂ ಹಾಂ.
ಆಯಿತಾ? ನಿಮಗೆ ಮನೆತನದ ದೃಷ್ಟಿಯಿಂದ ಅಥವಾ ನಿಮ್ಮ ಹಿಂದಿದ್ದಂಥ ಒಂದು ಚರಿತ್ರೆಯ ದೃಷ್ಟಿಯಿಂದ ಇದು ಏನೋ ನನಗೆ ಬೇರೆ ರೀತಿಯ ಒಪಿನಿಯನ್ ಬರ್ಬೋದು, ಆ ಥರದ್ದು ಏನೋ ಅನಿಸೇ ಇಲ್ವಾ ಅಥವಾ ಅನಿಸ್ತಾನೂ ಇಲ್ವಾ ಏನು?
ಸೊ ಅದೇ ಈ ಸಿನಿಮಾದಲ್ಲೂ ಮಾಡಿದಾಗ ಅದೊಂದು ಲಿಮಿಟಾಗೆ ತೋರಿಸಿರೋದು. ಅಂದರೆ ಈಗ ಅವನು ದಿನಕ್ಕೆ ಎರಡೇ ಸೇರ್ತಾನೆ ಅಂತ ತೋರಿಸಿರೋದು.
ಹಾಂ, ಹೌದು.
ಅಂದರೆ ಅದು ಏನೇ ಮಾಡಿದ್ರೂ ಒಂದು ಲಿಮಿಟಲ್ಲಿ ಇರಬೇಕು ಅಂತಲೇ ತೋರಿಸಿದ್ದು. ಸೊ ಒಂದು ದೊಡ್ಡ, ಆಮೇಲೆ ಇನ್ನೊಂದು ಸಿನಿಮಾ ಅಂದರೆ ನಾವು 10 ಸಿನಿಮಾಲೂ ಮಾಡಿದ್ದೀನಿ. ಸೊ 10 ಸಿನಿಮಾಲಿ ಸಾಕಷ್ಟು ಕುಡ್ದಿರೋದು, ಸಿಗರೇಟ್ ಸೇದಿರೋದು ಮಾಡಿದ್ದೀನಿ. ಬಟ್ ಅದರಲ್ಲಿ ಒಂದು ಆರ್ಕ್ ತೋರಿಸಿದ್ದೀನಿ, ಅದರಿಂದ ಏನು ಕೆಟ್ಟದಾಗುತ್ತೆ, ಅದರಿಂದ ಏನು ಕೆಟ್ಟದಾಗುತ್ತೆ, ಆಮೇಲೆ ಅದನ್ನ ಹೆಂಗೆ ಬಿಡ್ತಾರೆ ಅಂತ ತೋರಿಸಿದ್ದೀನಿ. ಸೊ ಇದರಲ್ಲಿ ಆ ಲಿಮಿಟಲ್ಲಿ ತೋರಿಸ್ತೀನಿ. ಸೊ ಎಲ್ಲೂ ಇದು ಸಂಪೂರ್ಣವಾಗಿ ಒಳ್ಳೇದು ಇಲ್ಲ, ಇದು ಮಾಡೋದು ಪರವಾಗಿಲ್ಲ ಅಂತ ಯಾವತ್ತೂ ತೋರಿಸಿಲ್ಲ. ಸೊ ಏನೇ ಮಾಡಿದ್ರೇನು ಒಂದು ಆ ದೃಷ್ಟಿಯಲ್ಲಿ ಇದು ತಪ್ಪು ಅಂತಲೇ ತೋರಿಸಿದೆ.
ಬಟ್ ಅಜ್ಜನ ಕಾಲದಿಂದ ಬಂದಂಥ ಒಂದು ಇದಿದೆಯಲ್ಲ ಇಲ್ಲಿ ನಿಮ್ಮ ಮನೆತನಕ್ಕೊಂದು ಒಂದು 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 ಶುದ್ಧ ಚರಿತ್ರೆ ಅಂತಿದೆಯಲ್ಲ ವೈಯಕ್ತಿಕವಾಗಿ, ಆವಾಗ ಏನೂ ಅನಿಸಿಲ್ವ ಇದು?
ಯಾವ್ದು? ಹಾಂ ಹಾಂ
ಆ ಅಜ್ಜ ಮಾಡಿಲ್ಲ, ಆಮೇಲೆ ಉಳಿದವರೆಲ್ಲ ಮಾಡಿದ್ದಾರೆ, ಈಗ ಶಿವಣ್ಣ ಅಥವಾ ರಾಘಣ್ಣ ಅಥವಾ ಇದು ಅದರಲ್ಲೆಲ್ಲ ಸೀನ್ಗಳೆಲ್ಲ ಬಂದಿದೆ, ಅದು ಪ್ರಶ್ನೆ ಬೇರೆ.
ಕರೆಕ್ಟ್.
ಆದರೂ ವೈಯಕ್ತಿಕ ಜೀವನದಲ್ಲೂ ಕೂಡ ಈ ಒಂದು ಶುದ್ಧತೆಯನ್ನು ರಾಜ್ಕುಮಾರ್ ಅವರು ಕಾದ್ಕೊಂಡಿದ್ರಲ್ಲ, ಅದಕ್ಕೇನಾದರೂ ತೊಂದರೆ ಆಗತ್ತೆ ಆ ಥರ ಇದು ಅದೇನೂ ಅನಿಸ್ತಿಲ್ವಾ ಅಂತ ನಾನು ಕೇಳೋದು.
ಹಾಂ,
ಅಂದರೆ ಅವತ್ತಿಗೂ ಇವತ್ತಿಗೂ ಆಡಿಯನ್ಸ್ ಚೇಂಜ್ ಇರ್ತಾರೆ. ಅವತ್ತು ಅಣ್ಣವ್ರನ್ನ ನಾವು ದೇವ್ರ ಥರ ನೋಡ್ತಿದ್ದೋ,
ಆಡಿಯನ್ಸ್ ಜನ್ರೇಷನ್ ಕರೆಕ್ಟ್.
ಹೌದು.
ಸೊ ದೇವ್ರು ಮಾಡಲ್ಲ ಅನ್ನೋದು ಗೊತ್ತು. ಇವತ್ತು ಅಫ್ಕೋರ್ಸ್ ಫ್ಯಾನ್ ಆಗಿದ್ರು, ಆರ್ಟಿಸ್ಟ್ ವೈಸ್ ನೋಡ್ತೀವಿ ನಾವು,
ಅದೇ ಈಗಿನ ಟೈಮಲ್ಲಿ ಈಗ ಒಂದು ಮಾಡಿಲ್ಲ ಅಂದರೆ ಇದು ಸುಳ್ಳು ಅಂತಾನೆ
ಓವರ್ ಆ್ಯಕ್ಟಿಂಗ್ ಅಂತ.
ಹಾಂ,
ಅಂತ ಜನ ನೋಡ್ತಾರೆ. ಸೊ ಅದಕ್ಕೋಸ್ಕರ ಏನೇ ಮಾಡಿದ್ರೇನು ಅದು ಲಿಮಿಟ್ನ ತೋರಿಸಿ ಮಾಡಬೇಕು ಅಂತ.
ಆಮೇಲೆ ಅಣ್ಣವ್ರಿಗೆ ಕತೆ ಮಾಡ್ತಿದ್ದ ಅವಾಗ, ಅಂದರೆ ಅಣ್ಣವ್ರೇನು ಅನ್ನೋದು ತೋರಿಸ್ತಿದ್ರು ಅವಾಗ ಅವರು.
ನಿಮಗೂ ಆಸ್ಪೆ. ಹ್ಞೂ ಹ್ಞೂ
ಸೊ ಈಗ ಕ್ಯಾರೆಕ್ಟ್ರಲ್ಲಿ ಅತಿಶಯ್ ಕ್ಯಾರೆಕ್ಟ್ರಿಗೆ ವಿನಯ್ ಸರ್ನ ತಂದಿರೋದು.
ಹ್ಞೂ
ಸೊ
ವಿನಯ್, ಈಗ ಮನೆತನದ ದೃಷ್ಟಿಯಲ್ಲಿ ಅಜ್ಜನಿಂದ ಹಿಡಿದು ಇಲ್ಲಿಯವರೆಗೆ ನಿಮ್ಮ ಮೇಲೆ ಯಾರು ಹೆಚ್ಚು ಪ್ರಭಾವ ಬೀರಿದ್ದಾರೆ?
ಹಾಂ ಹ್ಞೂ
ಅಂದರೆ ಅಭಿನಯದಲ್ಲಿ ರಾಜ್ಕುಮಾರ್, ಶಿವಣ್ಣ, ರಾಘಣ್ಣ ಮತ್ತು ಪುನೀತ್, ಇವರಿಷ್ಟು ಜನ ನಿಮ್ಮ ಇದೇ ಒಬ್ಬ ಕಲಾವಿದನಾಗಿ ನಿಮ್ಮ ಮೇಲೆ ಯಾರು ಹೆಚ್ಚು ಪ್ರಭಾವ ಬೀರಿದ್ದಾರೆ?
ಹಾಂ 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 ಅದು ಎಲ್ಲರೂ ಅಂತ ಇದು ಹೇಳೋಕ್ಕೆ ಆಗಲ್ಲ, ಎಲ್ಲದರಲ್ಲೂ ಒಂದೊಂದಿದೆ. ಈಗ ಮೇಯ್ನ್ ಅಂದರೆ ಮೊದಲಿಂದನೂ ನೋಡ್ಕೊಂಡು ಬಂದಿದ್ದು ಸ್ಟಾರ್ಟಿಂಗ್ ಬಂದು ತಾತನೇ. ಸೊ ಅವ್ರದ್ದು ಪ್ರಭಾವ 100% ಇದ್ದೇ ಇದ್ದೇ ಇರುತ್ತೆ. ಆದರೆ ತುಂಬ ಎಂಜಾಯ್ ಮಾಡ್ಕೊಂಡು ಥಿಯೇಟ್ರಲ್ಲಿ ಸಿನಿಮಾಗಳು ನೋಡಿದ್ದು ಅಂದರೆ ನಮ್ಮ ದೊಡ್ಡಪ್ಪಂದು, ಚಿಕ್ಕಪ್ಪಂದು, ಆಮೇಲೆ ತಂದೆದು. ತಾತಂದು ನಾವು ಥಿಯೇಟ್ರಲ್ಲಿ ಆಮೇಲೆ ಜನರ ಜೊತೆ ನೋಡೋದು ಭಾಗ್ಯ ಸಿಕ್ಕಿಲ್ಲ.
ಮನೆಯಲ್ಲಿ ಟಿವಿಯಲ್ಲಿ ನೋಡಿದ್ದೇ ಜಾಸ್ತಿ.
ಹಾಂ, ಟಿವಿಯಲ್ಲಿ ನೋಡಿದೆ ಜಾಸ್ತಿ. ಆದರೆ ಜನರ ಜೊತೆ, ಜನರ ಮಧ್ಯದಲ್ಲಿ ಒಂದು ಫಸ್ಟ್ ಡೇ ಫಸ್ಟ್ ಶೋ ಹೋಗಿ ನೋಡಿರೋದಂದರೆ ಈಗ ಚಿಕ್ಕಪ್ಪಂದೇ ದೊಡ್ಡಪ್ಪಂದೇ ಜಾಸ್ತಿ ನೋಡಿರೋದಂದರೆ. ಸೊ ನಾನು ಎಲ್ಲರನ್ನೂ ತುಂಬ ಈಕ್ವಲಾಗಿ ಎಂಜಾಯ್ ಮಾಡ್ತೀನಿ, ತುಂಬ ಖುಷಿ ಪಡ್ತೀನಿ. ಎಲ್ಲರಿಂದನೂ ಒಂದೊಂದು ತೊಗೊಂಡಿದ್ದೀನಿ ಏನಾರು ಒಂದನ್ನು.
ಬಟ್ ಡ್ರೆಸ್ ಸ್ಟೈಲು ಇದೆಲ್ಲ ಸ್ವಲ್ಪ ಅಪ್ಪು ಸರ್ ಕಾಪಿ ಮಾಡ್ತಾರೆ.
ಹಾಂ, ಚಿಕ್ಕಪ್ಪ ಏನಂದರೆ ಚಿಕ್ಕಪ್ಪನ ಜೊತೆನೇ ಚಿಕ್ಕ ವಯಸ್ಸಿಂದ ಬೆಳೆದಿದ್ದು. ಆಮೇಲೆ ನಮ್ಮ ಏನಂದರೆ ಒಂದು ಏಜ್ ಡಿಫ್ರೆನ್ಸ್ ಬಂದು 14 ವರ್ಷ. ಸೊ ಚಿಕ್ಕ ವಯಸ್ಸಿಂದನೂ ಅದಕ್ಕೆ ಅವ್ರು ಹಾಕೊಳ್ಳೋ ಬಟ್ಟೆ ನೋಡೋದು, ಅದೇ ಒಂದು ಅವರೊಂಥರ ಏನಂತಾರೆ ರೋಲ್ ಮಾಡೆಲ್ ಥರ. ಅವರ ಡ್ರೆಸ್ಸಿಂಗ್ ಸೆನ್ಸ್ ಇರ್ಬೋದು, ಅವರ ಮಾತಾಡೋ ಶೈಲಿ ಇರ್ಬೋದು, ಆಮೇಲೆ ಅವ್ರಿಗೆ ಇಷ್ಟಪಡೋ ಒಂದು ಸಿನಿಮಾಗಳಿರ್ಬೋದು. ಸೊ ಅದನ್ನೇ ನಾವು ನೋಡಿ, ಅದನ್ನೇ ನಾವು ಚಿಕ್ಕ ವಯಸ್ಸಿಂದ ನೋಡಿ ನೋಡಿ ಅದು ಜಾಸ್ತಿ ಪ್ರಭಾವ ಬೀರಿದೆ ಅನ್ಸುತ್ತೆ.
ಚಿಕ್ಕಪ್ಪನ ಯಾವ ಸಿನಿಮಾ ನಿಮಗೆ ಹೆಚ್ಚು ಪ್ರಭಾವ? ಅದು
ಚಿಕ್ಕಪ್ಪನ ಫೇವ್ರೆಟ್ ಸಿನಿಮಾ ನನಗೆ ಪೃಥ್ವಿ, ಆಮೇಲೆ ಜಾಕಿ, ಅದೆರಡು ತುಂಬ ಇಷ್ಟ.
ಚಿಕ್ಕಪ್ಪನ ಕ್ವಾಲಿಟಿಯಲ್ಲಿ ವೈಯಕ್ತಿಕ ಜೀವನದಲ್ಲಿ ಮತ್ತು ಆನ್ ಸ್ಕ್ರೀನಲ್ಲಿ ಯಾವುದು ನಿಮಗೆ ಹೆಚ್ಚು?
ಚಿಕ್ಕಪ್ಪಂದು ಅಂದರೆ ಅವ್ರ ನಗು ಅನಿಸುತ್ತೆ. ಎಲ್ಲೇ ಹೋದ್ರೂ ಆ ನಗು ಹಾಗೇ ಇರುತ್ತೆ. ಅದು ಒಳಗಡೆ ಏನೇ ಇದ್ರೂ ಆಚೆಗಡೆ ಆ ನಗು ಹಾಗೇ ಇರುತ್ತೆ. ಅದನ್ನ ತುಂಬ ಜನ ಕನೆಕ್ಟ್ ಆಗ್ತಾರೆ. ಆದಮೇಲೆ ಅದರಿಂದ ಒಂದು ತುಂಬ ಡಿಫ್ರೆನ್ಸ್ ಆಗುತ್ತೆ. ನಾನು ಅದೇ ಮೊನ್ನೆ ರೀಸೆಂಟಾಗಿ ಹೇಳ್ತಾ ಇದ್ದೆ, ಒಂದು ಅವ್ರದ್ದೊಂದಷ್ಟು ಫೋಟೋಗಳು ಗೂಗಲಲ್ಲಿ ಸರ್ಚ್ ಮಾಡ್ತಿದ್ದೆ. ನಗು ಇಲ್ಲದೆ ಇರೋ ಚಿತ್ರ ತುಂಬ ಕಮ್ಮಿ. ಇದ್ರೇನು ಇಲ್ಲ ಇಲ್ಲ ಇಲ್ಲವೇ ಇಲ್ಲ ಅಂತ ಹೇಳ್ಬೋದು. ಒಂದೋ ಎರಡು ಕಾಣಿಸುತ್ತೆ, ಬಟ್ ಎಲ್ಲ ಪ್ರತಿ ಸಿನಿಮಾ ಪ್ರತಿ ಫೋಟೋದಲ್ಲೂ ಆ ನಗು ಇದ್ದೇ ಇರುತ್ತೆ. ಸೊ ನನಗೂ ಒಂದೊಂದ್ಸಲಿ ಈಗ ಒಂದ್ಸಲಿ ಸುಸ್ತಾಗಿರುತ್ತೆ, ಒಂದ್ಸಲಿ ಬೇಜಾರಾಗಿರುತ್ತೆ. ಈಗ ಒಂದು ಪ್ರೆಸ್ ಮೀಟ್ಗೆ ಹೋಗ್ಬೇಕು, ಇಲ್ಲ ಒಂದು ಫಂಕ್ಷನ್ಗೆ ಹೋಗ್ಬೇಕು, ಅದು ನೆನ್ಸ್ಕೊಂಡ ತಕ್ಷಣ ಆಟೋಮೆಟಿಕ್ಕಾಗಿ ಆ ನಗು ಮುಖದ ಮೇಲೆ ಬರುತ್ತೆ. ಸೊ ಅದೊಂದು ಕ್ವಾಲಿಟಿ ನಂಗೆ ತುಂಬ ಇಷ್ಟ.
ಈ ಘಟನೆಯನ್ನು ಅಥವಾ ಚಿಕ್ಕಪ್ಪ ಇಷ್ಟು ಬೇಗ ಹೊರಟೋಗ್ತಾರೆ ಅನ್ನುವಂಥ, ಕಳ್ಕೊಳ್ತೇವೆ ಅನ್ನುವಂಥ ನಿರೀಕ್ಷೆಯ ಇಲ್ಲದೇ ಇದ್ದಂಥ ಒಂದು ಕ್ಷಣ, ಅದು ಈಗಲೂ ಎಷ್ಟೆಷ್ಟು ಕಾಡುತ್ತೆ ನಿಮ್ಮನ್ನು?
ಅದು ತುಂಬ ಕಾಡೇ ಕಾಡುತ್ತೆ. ಅಂದರೆ ಅದನ್ನ ಕಂಪ್ಲೀಟಾಗಿ ಇನ್ನೂ ಡೈಜೆಸ್ಟು ಮಾಡ್ಕೊಂಡಿಲ್ಲ. ಅಂದರೆ ಈಗ ಒಂದೊಂದ್ಸಲಿ ಅವ್ರ ಚಿತ್ರ ನೋಡೋಕ್ಕೂ ಒಂದೊಂದ್ಸಲಿ ಏನಂದರೆ ಈಗ ಫೋನಲ್ಲಿ ಏನಂದರೆ ಅವ್ರ ಚಿತ್ರಗಳು ಬರ್ತಾನೆ ಇರುತ್ತೆ. ಸೊ ಒಂದೊಂದ್ಸಲಿ ನಾವು ಫುಲ್ಲಾಗಿ ಅದನ್ನ ಅನುಭವ್ಸೋಕ್ಕಾಗಲ್ಲ ಈಗ ಆ ಚಿತ್ರನ. ಯಾಕಂದರೆ ಅದು ನೋಡಿದ ತಕ್ಷಣ ಒಂದಷ್ಟು ಖುಷಿನೂ ಸಿಗುತ್ತೆ, ಒಂದಷ್ಟು ಬೇಜಾರು ಆಗುತ್ತೆ. ಸೊ ಆ ಥರ ಅದನ್ನು ಒಂಥರ ಎಕ್ಸ್ಪ್ಲೇನೇ ಆಗಲ್ಲ, ಅದು ತುಂಬ ಪರ್ಸ್ನಲ್ ಅದು.
ಯಾಕೆಂದರೆ ನಮಗೆ ಯಾರಿಗೂ ಸತ್ಯ ಹೇಳಬೇಕು ಅಂದರೆ ಅಪ್ಪು ಇಲ್ಲ ಅಂತ ಅನಿಸೋದೇ ಇಲ್ಲ.
ಹ್ಞೂ
ಅಂದರೆ ಅಪ್ಪು ನಮ್ಮ ಮಧ್ಯೆ ಇಲ್ಲ ಅಂತ ಅನಿಸೋದೇ ಇಲ್ಲ ಅಂತ ಅವರಂದರೆ ಅದನ್ನು ಕಲ್ಪಿಸ್ಕೊಳ್ಳಿಕ್ಕೂ ಆಗೋದಿಲ್ಲ, ಸಹಜವಾಗಿ ಅದು ನಮಗೆ ನೆನಪಿಗೂ ಬರೋದಿಲ್ಲ,
ಕರೆಕ್ಟ್ ಕರೆಕ್ಟ್. ಆದರೆ ನಾನಂದರೆ ಅವ್ರು ಡೈಲಿ ಪಕ್ಕದ ಡೈಲಿ ನೋಡ್ತಾ ಇದ್ನಲ್ಲ, ಸೊ ಅದು ಜಾಸ್ತಿ 100% ಕಷ್ಟ ಆಗಿ ಆಗುತ್ತೆ.
ಕಷ್ಟ ಆಗುತ್ತಲ್ಲ
ಮೊನ್ನೆ ನಮ್ಮ ಕೋ ಡೈರೆಕ್ಟರ್ ಪ್ರೀ ರಿಲೀಸ್ ಇವೆಂಟಲ್ಲಿ ಸೊ ಫಸ್ಟು ಬೇರೆ ಬೇರೆಯವ್ರನ್ನ ಕರೆದಿದ್ದು ಗೆಸ್ಟಾಗಿ, ಗಣೇಶ್ ಸರ್ನ ಈ ರೀತಿ ಎಲ್ಲರನ್ನೂ ಬೇರೆಯವ್ರನ್ನ ಕರೆದಿದ್ದು. ಪ್ರೀ ರಿಲೀಸ್ ಇವೆಂಟು ದೊಡ್ಡ ಮನೆ ಫ್ಯಾಮಿಲಿಗೆ ಅಂತ ಇಟ್ಟಿದ್ದು. ಆ ಲಿಸ್ಟಲ್ಲಿ ಅವರು ಅಪ್ಪು ಸರ್ ಹೆಸರು ಬರೆದಿದ್ರು.
ನೋಡಿ.
ಅವರು ಮತ್ತು
ಅಲ್ಲ, ಅದು ಏನಕ್ಕೂ ಗೊತ್ತಿಲ್ಲ ವಿನಯ್, ಈಗಲೂ ಪ್ರಜ್ಞಾವಸ್ಥೆಯಲ್ಲಿ ಕೂಡ ಪುನೀತ್ ಇಲ್ಲ ಅಂತ ನಂಬಲಿಕ್ಕೆ ಆಗ್ತಾ ಇಲ್ಲ ಅಂತ.
ಹಾಂ,
ಹೌದು, ನಮಗೂ
ಈಗ ನಮಗೆ ಹೀಗಾಗಬೇಕಾದ್ರೆ ನೀವು ಒಳಗಡೆ ಇದ್ದವ್ರಿಗೆ ಏನಾಗ್ಬೋದು ಅಂತ ನನಗೆ
ಕರೆಕ್ಟ್.
ಬೇರೆ ಎಲ್ಲ ಅಕ್ಸೆಪ್ಟ್ ಮಾಡ್ಕೋಬೋದು. ಈಗ ನಮ್ಮ ರಿಲೇಟಿವ್ಸ್
ಬಟ್ ಅದೇ ಥರ ಇನ್ನು ತುಂಬ ಒಂದೊಂದ್ಸಲಿ ಕನ್ಫ್ಯೂಸ್. ಈಗ ಸುನಿಯವ್ರು ಹೇಳಿದ ತಕ್ಷಣ ಒಂದು ಒಂದು ಹಬ್ಬ ಆಗಿರಲಿ ಇಲ್ಲ ಒಂದು ನ್ಯೂ ಇಯರ್ ಆಗಿರಲಿ, ಸಡನ್ನಾಗಿ ಫೋನ್ ಇದಾಗುತ್ತೆ ವಿಶ್ ಮಾಡೋಕ್ಕೆ.
ವಿಶ್ ಮಾಡೋಕ್ಕೆ.
ಆಮೇಲೆ ಓ ಇಲ್ಲ ಅಂತ ಅನಿಸುತ್ತೆ. ಅದು ಒಂದೊಂದ್ಸಲಿ ಸಬ್ಕಾನ್ಷಿಯಸ್ ಮೈಂಡ್ಗೆ ಗೊತ್ತೇ ಇರಲ್ಲ ಅವರು ಇಲ್ಲ ಅಂತ. ಒಂದೊಂದ್ಸಲಿ ಒಂಥರ ಅದನ್ನ ಎಕ್ಸ್ಪ್ಲೇನ್ ಮಾಡೋಕ್ಕಲ್ಲ. ಒಂದೊಂದು ದಿನ ಒಂದೊಂದು ಥರ ಇರುತ್ತೆ, ಒಂದೊಂದು ದಿನ ಒಂದೊಂದು ಥರ ಇರುತ್ತೆ.
ನಿಮ್ಮ ಒಡನಾಟ ಹೇಗಿತ್ತು?
ನೋಡೋಣ ಅಂತ ಒಂದು ಚಿಕ್ಕಪ್ಪನ ಜೊತೆ ಇದಕ್ಕಿಂತ ಕ್ಲೋಸ್ ಆಗಿರ್ಬೋದಾ ಅಂತ ಸಾಧ್ಯವಿಲ್ಲ, ಅಷ್ಟು ಕ್ಲೋಸ್ ಆಗಿದ್ರು ನನ್ನ ಜೊತೆ.
ಸಾಧ್ಯವೇ ಇಲ್ಲ, ಬಹುಶಃ ಅಪ್ಪನಕ್ಕಿಂತ ಹೆಚ್ಚು.
ತುಂಬ ಖುಷಿ. ಹಾಂ ಹೌದು, ಯಾಕಂದರೆ ಏಜ್ ಡಿಫ್ರೆನ್ಸ್ ಆ ಥರ ಇತ್ತಲ್ಲ. ಸೊ ಅವ್ರ ಹತ್ರ ಹೇಳ್ಕೊಳೋದು ತಂದೆ ಹತ್ರ ಹೇಳ್ಕೊಳಕ್ಕಾಗಲ್ಲ. ಸೊ ಅವ್ರ ಹತ್ರ ಏನು ಬೇಕಾದ್ರೂ ಶೇರ್ ಮಾಡ್ಬೋದು. ಅಂದರೆ ಜಡ್ಜ್ಮೆಂಟೇ ಇರ್ತಾ ಇರಲಿಲ್ಲ ಅವ್ರ ಹತ್ರ. ಈ ಥರ ಜಡ್ಜೇ ಮಾಡ್ತೀವಿ ಹೇಳ್ತಾ ಇದ್ದು ಸರಿ ಅದು ತಪ್ಪು ಅದು ಅಂತ, ಬಟ್ ಕೇಳೋದಂತೂ ಎಲ್ಲ ಕೇಳ್ಬೋದಿತ್ತು, ಅಷ್ಟು ಫ್ರೀಡಮ್ ಕೊಟ್ಟಿದ್ರು. ಸೊ ಏನು ಬೇಕಾದ್ರೂ ಹೇಳ್ಬೋದು ಅವ್ರ ಹತ್ರ, ಅಷ್ಟು ಫ್ರೀಡಮ್ ಕೊಟ್ಟಿದ್ರು. ಸೊ ಅಷ್ಟು ಖುಷಿಯಾಗಿದ್ರು ಜೊತೆಗೆ.
ಬಹುಶಃ ಅಪ್ಪನ ಹತ್ರ ಹೇಳಿ ಪಡ್ಕೊಳ್ಳಿಕ್ಕಾಗದೇ ಇದ್ದ ಅದನ್ನು ಆ ಕಡೆಯಿಂದ ಹೇಳಿ ತಗೊಳ್ತಿದ್ರ ಅಂತ ಅಲ್ವಾ?
ಹಾಂ ಹೌದು, ಖಂಡಿತ. ಹಾಂ
ಅವರ ಕ್ಯಾರೆಕ್ಟ್ರಲ್ಲಿ ನಿಮ್ಗೆ ಇಷ್ಟ ಆದದ್ದು ಒಂದು ನಗು, ಆಮೇಲೆ ಬೇರೆ ಏನು ಇಷ್ಟ ಆಗಿತ್ತು ಅವರು?
ಹಾಂ. ಅಂದರೆ ನಮ್ಮ ಈಗ ನನ್ನ ಇಡೀ ವ್ಯಕ್ತಿತ್ವ ಅಲ್ಲಿ ಒಂದು 50-60% ಅವರಿಂದನೇ ಡಿಫೈನ್ ಆಗಿರೋದು. ಯಾಕಂದರೆ ಚಿಕ್ಕ ವಯಸ್ಸಿಂದ ನಮಗೆ ಈಗ ಎಲ್ಲೋ ಒಂದು ಕಡೆ ಹೇಳ್ತಾ ಇದ್ದೆ ನಾನು, ಈಗ ಇವಾಗಂದರೆ ಇಂಟರ್ನೆಟ್ ಅಂತ ಇದೆ, ನಮಗೆ ಈಗಿನ ಫ್ಯಾಷನ್ ಗೊತ್ತಾಗುತ್ತೆ, ಈಗಿನ ಬೆಸ್ಟ್ ಹೋಟ್ಲ್ಗಳು ಗೊತ್ತಾಗುತ್ತೆ, ಈಗಿನ ಮ್ಯೂಸಿಕ್ ಟ್ರೆಂಡ್ ಗೊತ್ತಾಗುತ್ತೆ, ಎಲ್ಲ ಗೊತ್ತಾಗುತ್ತೆ. ಮೊದಲು ನಮಗೆ ಚಿಕ್ಕ ವಯಸ್ಸಲ್ಲಿ ಏನಂದರೆ ಚಿಕ್ಕಪ್ಪ ಒಬ್ಬರೇ. ಸೊ ಚಿಕ್ಕಪ್ಪ ಒಬ್ಬರಿಂದನೇ ಗೊತ್ತಾಗ್ತಿತ್ತು ಈಗ ಯಾವ್ದು ಒಳ್ಳೆ ಹೊಸ ಸಿನಿಮಾಗಳಿದೆ, ಕನ್ನಡದ ಬಿಟ್ಟು ಒಳ್ಳೆ ಇಂಗ್ಲೀಷ್ ಸಿನಿಮಾಗಳು ಯಾವುದಿದೆ, ಈಗ ಯಾವ ಥರ ಬಟ್ಟೆಗಳು ಹಾಕ್ತಾರೆ ಜನ, ಈಗ ಯಾವ ಥರ ಹೊಸ ಮ್ಯೂಸಿಕ್ಗಳು ಯಾವ ಮ್ಯೂಸಿಕ್ ಟ್ರೆಂಡಲ್ಲಿದೆ, ಹೋಟ್ಲ್ಗಳು ಯಾವುದಿದೆ. ಸೊ ಎಲ್ಲದು ಒಂದಲ್ಲ ಎರಡಲ್ಲ ಎಲ್ಲದು ಅವರಿಂದನೇ ಗೊತ್ತಾಗ್ತಿತ್ತು. ಸೊ ಅವರೇ ನಮ್ಗೆ ಹೇಳ್ತಾಯಿದ್ರು. ಸೊ ಅವರೇ ನಮಗೆಲ್ಲ ಅಪ್ ಟು ಡೇಟ್ ಕೊಡ್ತಾ ಇದ್ದಿದ್ದಂದರೆ ಅವರೇ. ಸೊ ಅವ್ರನ್ನ ಇಂಪ್ರೆಸ್ ಮಾಡೋದೇ ನನಗೆ ಒಂದು ದೊಡ್ಡ ವಿಷಯ ಆಗಿತ್ತು. ಸೊ ಬೇರೆ ಯಾರು ಏನು ಅನ್ಕೊಂತಾರೆ ಅದು ಮ್ಯಾಟ್ರ್ ಆಗಿರಲಿಲ್ಲ.
ಸಿನಿಮಾಕ್ಕೆ ನೀವು ಬರ್ತೇವೆ ಅಂತಂದಾಗ ಅಪ್ಪು ರಿಯಾಕ್ಷನ್ ಹೇಗಿತ್ತು?
ಅವ್ರು ಖುಷಿಪಟ್ಟರು. ಬಟ್ ಅದಕ್ಕೆ ಅವ್ರ ಸಿನಿಮಾಕ್ಕೆ ಬರೋಕ್ಕಿಂತ ಮುಂಚೆ ಅವ್ರದ್ದೊಂದಷ್ಟು ಸಿನಿಮಾಗಳಲ್ಲಿ ನಾನು ಅವ್ರ ಜೊತೆನೇ ಶೂಟಿಂಗಿಗೆ ಹೋಗ್ತಾ ಇದ್ದೆ. ಒಂದು ಸ್ವಲ್ಪ ಕಲಿಯೋಕ್ಕಾಗಲಿ, ಒಂದಷ್ಟು ಅಬ್ಸರ್ವ್ ಮಾಡೋಕ್ಕಾಗಲಿ ತುಂಬ ಸಪೋರ್ಟಿವ್ ಆಗಿದ್ದರು. ಆದರೆ ಹೇಳ್ತಾಯಿದ್ರು ಒಂದಷ್ಟು ಪ್ರಾಕ್ಟೀಸ್ ಆಗಲಿ ಇಲ್ಲ ವರ್ಕ್ ಆಗಲಿ ಜಾಸ್ತಿ ಮಾಡಬೇಕು, ಇಲ್ಲ ಏನು ಮಾಡಬೇಕು ಅಂತ ಅದೊಂದಷ್ಟು ಟಿಪ್ಸ್ ಕೊಡ್ತಾಯಿದ್ರು.
ಸುನಿಲ್, ಈಗ ನಿಮ್ಮ ಸಿನಿಮಾದ ಈ ಏರಿಳಿತಗಳು ನಿಮ್ಮ ಬದುಕನ್ನು ಎಷ್ಟು ಡಿಸ್ಟರ್ಬ್ ಮಾಡಿದೆ ಮತ್ತು ಎಷ್ಟು ಕಟ್ಟಿದೆ?
ಅಫ್ಕೋರ್ಸ್ ಕಟ್ಕೊಟ್ಟಿದೆ ಅದು. ಡಿಸ್ಟರ್ಬ್ ಅಂತ ಏನಿಲ್ಲ, ಕೆಲವೊಂದು ಸಲ ಡಿಸ್ಟರ್ಬ್ ಇರ್ತೀವಿ ಅಷ್ಟೇ. ನಾವು ಶೂಟಿಂಗ್ನ ನಾನು ತುಂಬ ಎಂಜಾಯ್ ಮಾಡ್ತೀನಿ. ಅಂದರೆ ನಾನು 9 to 6 job ಅಲ್ವಲ್ಲ, ಹೋಗಿ ಡೈಲಿ ಅದೇ ಪ್ಲೇಸಲ್ಲಿ ಕೂರಲ್ಲ ನಾನು. ಎವ್ರಿಡೇ ನಂಗೊಂದು ಮೋರಿ ಲೊಕೇಶನ್ ನೋಡಬೇಕು ಅಂದ್ರೆ ನಂಗೆ ಖುಷಿನೇ ಇರುತ್ತೆ. The best ಮೋರಿ ಹುಡುಕ್ತೀವಿ, ಅಥವಾ ಅದು ಯಾವ ರೀತಿ ಮೋರಿ ಇರ್ಬೋದು ಅನ್ನೋದು ಕಥೆಯಲ್ಲಿದೆಯೋ ಆ ರೀತಿ ಹುಡುಕ್ತೀವಿ. ಸೊ ನನ್ಗೆ ತುಂಬ ಖುಷಿ ಇದೆ ಶೂಟಿಂಗ್ಗೆ ಎವ್ರಿಡೇ. ಅಫ್ಕೋರ್ಸ್ ಫಾರಿನ್ಗೆ ಹೋಗೋಕ್ಕಾಗಲ್ಲ, ಹೆಚ್ಚಿಗೆ ಬಾರ್ದು, ಬಟ್ ನಾವು ಏನು ಇರೋದನ್ನ ಚೆನ್ನಾಗಿ ತೋರ್ಸೋಕ್ಕೋಸ್ಕರ ಬರೋದು, ಎವ್ರಿಡೇ ಲೊಕೇಶನ್ಗೆ ಹೋಗೋದು, ಅದೆಲ್ಲ ತುಂಬ ಖುಷಿ ಇದೆ. ನನ್ನ ಆಫೀಸ್ಗೆ ಹೋಗ್ಬೇಕು ಅಂದ್ರೆ ನನ್ಗೆ ಖುಷಿ ಇದೆ.